ನೀಚ ಹೊಡೆದು ಅರದಾಕ ಉಳಿಸಬಾರದು, ಮಚಾರ ಗುಡ್ದವು ನೂರಾಗ ಬೆಳೆಸಬಾರದು. ಏ ಹುಚ್ಚಿ ಕೂಡದವು ಪರಾಟಿಯ ಚಾರಿಗೆ ನಿಜ ತತ್ವ ತಿಳಿಸಬಾರದು. ಏ ಹುಚ್ಚಿ ಕೂಡದವು ಪರಾಟಿಯ ಪೊಲುಚಾರಿಗೆ ನಿಜ ತತ್ವ ತಿಳಿಸಬಾರದು. ದುಷ್ಟರ ಮರ್ದನ ಆಗುವಾಗ ಬಿಡಿಸಬಾರದು, ಪಟ್ಟಿ ಗುರುದನು ಕೂಡ ಯಾವರ ನಡೆಸಬಾರದು. ಏ ಕಪಟನ ಕಾಲ ಬಿದ್ರ ಕರುಣೆ ಬರುವುದಿಲ್ಲ, ಸುಳ್ಳೆ ಹೋಗಿ ತಡೆಸಬಾರದು. ಏ ಕಪಟನ ಕಾಲ ಬಿದ್ರ ಕರುಣೆ ಅವಂಗ ಬರುವುದಿಲ್ಲ, ಸುಳ್ಳು ಹೋಗಿ ತಡಿಸಬಾರದು. ಮತ್ತೊಬ್ಬ ಮನಿ ಎಂದಿಗೆ ಮುರಿಬಾರದು, ಮಣಿ ಮುರುಕಾದರ್ಶ ಕರೆಬಾರದು. ಏ ಸ್ವತಃ ಶಾನೆ ಇರಲಿಕ್ಕಾಗಿ ಮತ್ತೊಬ್ಬ ಬುಡ್ಕದ ಮಂದಿ ಶಪ್ಪ ಹರಿಬಾರದು. ಏ ಸ್ವತಃ ಶಾನೆ ಇರಲಿಕ್ಕಾಗಿ ಮತ್ತೊಬ್ಬ ಬುಡ್ಕ ಬಗ್ಗೆ ಮಂದಿ ಶಪ್ಪ ಹರಿಯಬಾರದು. ಅಜ್ಞಾನಿಗಳ ಮಾಸ್ತರ ಆಗಬಾರದು, ಸುಜ್ಞಾನಿಗಳಕ್ಕಿಂತ ಮುಂದ ಹೋಗಬಾರದು. ಏ ಅಜ್ಞಾನಿ ಸುಜ್ಞಾನಿ ತಿಳಿಯದ ಟನ್ಯಾರಿಗೆ ತೊಟ್ಲಾಗ ಹಾಕಿ ತೋಗಬಾರದು. ಅಜ್ಞಾನಿ ಸುಜ್ಞಾನಿ ತಿಳಿಯದ ಟನ್ಯಾರಿಗೆ ತೊಟ್ಲಾಗ ಹಾಕಿ ತೋಗಬಾರದು. ಕೊಳ್ಳಗ ದಾರಿ ಎಂದು ಕೇಳಬಾರದು, ತಿಳಿಗೇಡು ಮುಂದ ಪಾರಮಾರ್ಥ ಹೇಳಬಾರದು. ಏ ಸುಳ್ಳರ ಸೋಗ ಮಾಡು ಸುಳಿಗೇಡು ಹಣ್ಣಿಗೆ ಎಂದೆಂದು ಆಳಬಾರದು.
ಸುಳ್ಳಾರ ಸೋಗ ಮಾಡು ಸುಳಿಗಡೆ ಹೆಣ್ಣಿಗೆ ಎಂದೆಂದು ಆಳಬಾರದು. ಅಂದವಾಡಿ ಕಾಯಿ ತಿರಸ್ಕರಿಸಬಾರದು, ಮಂದ ಮಾತು ಎಂದು ನಮಸ್ಕರಿಸಬಾರದು. ಸ್ವತಃ ಶಾನೆ ಇರಲಿಕ್ಕಾಗಿ ಮತ್ತೊಬ್ಬ ಬುಡುಕ ಬಗ್ಗೆ ಮಂದಿ ಶಪ್ಪರೆ ಬಾರದು. ಅಂದವಾಡಿ ಕಾಯಿ ತಿರಸ್ಕರಿಸಬಾರದು, ಮಂದ ಮಾತಿಗೆಂದು ನಮಸ್ಕರಿಸಬಾರದು. ಚಂದು ಸುಖವಿ ಬರದ ಓಸ್ತಾದ ಗೈಭಿಷ ದೈವ ನಿರಸ್ಕರಿಸಬಾರದು. ಅವ್ರು ಯಾನು ಬೆದಿಗೆ ಬಂದು ಎಮ್ಮಿಗತ್ಲೆ ಜಿಗಿದಾಡ್ತಾರ್ರಿ. ಬೆದಿಗೆ ಬಂದು ಎಮ್ಮಿಗಳು ಹಂಗ ಜಿಗಿದಾಡ್ತಾವ. ಹಂಗ ಜಿಗಿದಾಡಿ ಹಂಗ ಉಪಯೋಗ? ಇದು ಟೇಜ್ ಅದ ಇದು. ಬೆದಿಗೆ ಬಂದು ಎಮ್ಮಿಗತ್ಲೆ ಜಿಗಿದಾಡ್ರಿ, ಅದಕ್ಕೆ ಬರ್ತದ. ಹೌದು ಹೌದು. ಇಂತಕಿನ ಒಬ್ಬಾಕಿ ಹೆಣ್ಮಗಳು ಇದ್ದಳ್ರಿ. ಅವ್ವ ಮಗಳು ಇಬ್ರು ಕೂಡಿ ಚಂಬಿಗೆ ತೊಗೊಂಡು ನಸಿಕಿನ ಟೈಮ್ಗೆ ಹೋಗ್ಯಾರ ಅವ್ವ ಮಗಳ. ಅಲ್ಲಿ ಏನಾಗಿತ್ತು ಮಾಸ್ತರ?
ಏನಾಯ್ತ್ರಿಪ್ಪ?
ನಸಿಕಿನ ಟೈಮಿಗೆ ಹೋಗ್ಯಾರ. ಹೋಗೋ ಟೈಮ್ದಾಗ ಏನಾಗೈತಿ, ನಸಿಕಿನಾಗ 4 ಗಂಟೆಗೆ ಚಂದ್ರಾಮ್ ಸ್ವಲ್ಪ ಹೊಂಡ್ಲಾಕತ್ತಾನ ಅಲ್ಲಿ.
ಹಾ.
ಇವ್ರ ಅವ್ವ ಏನಂದ್ಲತ್ತ, ಇದ್ದೇಸ್ರಿಗಳು ಅವ್ವ, ಏ ತಂಗಿ, ಚಂದ್ರಾಮನಲ್ಲಿ ಹೆಂಗ್ ಹೊಂಡ್ಲತ್ತೇನು ಅಂದತ್.
ಹಾ. ಹಾ.
ನಾನು ಏನಂದ್ಲತ್ರಿಗೆ, ಕಚಿಪಿಚಿ ಕುಂಡಿ ತಕೊಂಡು ಕಿಶಿಂದ ಹಿಂಗ ಮಾಡಿ ಚಂದ್ರಾಮನ್ ನೋಡ್ಲತ್ತ.
ಹಾ.
ಯವ್ವ, ಚಂದ್ರಾಮ್ ಕಾಣಿಸ್ಲತ್ತಾರ ಕರೆ ಭಾಳ ಹೊಲಸು ನಾರ್ಲತ್ತೇನ ಯವ್ವ ಅಂದ್ಲತ್ತ. ಕೈ ಸ್ವಚ್ಛ ತಕೊಂಡ್ ನೋಡ್ರೆ ವಾಸ ಬರಂಗಿಲ್ಲ ಅದು. ಎಲ್ಲಿ ಕಚಿ ಪಿಚಿ ಮುಕ್ಳಿ ತಕೊಂಡ್ ಎಲ್ರಿ ಎಮ್ಮೆ ಬದಿಗೆ ಬಂದಂಗ ಜಿಗಿದಾಡ್ರಿ, ಅದೇನು ದಂಡಿಗೆ ಕಾಣಲ್ಲ, ಅದ್ ಹೆಂಗ ಹೋಗೋದದ.
ಅಲ್ಲ, ಇದು ಬಾರ ಬಾಂಧಿಗಳು ನಾವೇನು ಕೇಳಿದ್ದಿಲ್ಲ.
ಹಾ ಹಾ. ಏನು ಕೇಳಿಲ್ರಿ ನಾವು.
ಇವೆಲ್ಲ ರಾಮಾಯಣ ವಿಷಯ, ಶ್ರಾವಣ ಕುಮಾರನ ವಿಷಯ, ದಶರಥ ರಾಜರ ವಿಷಯ, ಏನು ಪದಕ್ಕಂತೂ ಸಂಬಂಧಪಟ್ಟಿಲ್ಲ.
ಯಾವಾಗ ದಂಡಿ ಹಿಡಿದು ಪದಕ್ಕೆ ಪದ ಎಲ್ಲ ಸಂಬಂಧ ಕೊಟ್ಟಾಳ್ರಿ ಆಕಿ.
ಯಾರು ನೀವು ಹಾಡ್ನು ಅಂದಿರ, ನೀವು ಸುಮ್ಮನೆ ಗದ್ದಲ ಗದ್ದಲ ಮಾಡಿದಿ.
ಏನು ಹೇಳು ಎಲ್ಲ ಏನೋ ಹೋರಿ ಆಕಳದ ಒಂದು ಕತಿ ಹೇಳಿದಾಗ
ಅದಕ್ಕೆ ನಾವೊಂದು ಏನ್ ನೀನು ಒಂದೇ ಕೇಳಿ ನಾನು.
ಏನ್ ಕೇಳಿದ್ರಿ?
ನಿಮ್ಮ ದೇವಿ ಯಾವ ಕುಲದಕ್ಕಿ?
ಮತ್ ಹೇಳ, ನಾವ್ ಹೆಂಗ ಹೇಳಿದ್ವಿ ಹಂಗ ಹೇಳಕಿ. ಈಗ
ಹೇಳೋ ತಂಗಿ, ಇನ್ನೂ ಬಿಡು, ಬೇಕಾದ್ರೆ ಮತ್ತೆ ಗಂಟು ಬಿದ್ದೆ ಅಂದ್ರ ನಾನು ಅದೇ ಒಂದೇ ಕೇಳ್ತೀನಿ, ಬಾಕಿ ಬ್ಯಾನ್ ಕೇಳಂಗಿಲ್ಲ.
ಹಾ ಹಾ
ಬಾಕಿ ಬ್ಯಾನ ನಮ್ಮಲ್ಲಿ ಪುಸ್ತಕಗಳು ಹೊಟ್ಟೆವ, ಅವೇನ್ ಗದ್ದ ನಮ್ಗೆ ಗರ್ತಿಲ್ಲ.
ಹೌದ್ ಹೌದ್ರಿ. ಹಾ ಹಾ
ನೀ ಎಷ್ಟು ಪುಣ್ಯದ ಫಲ ಪಡ್ಕೊಂತಿ ಅಷ್ಟು ನೀ ಸುಖ ಆದೀತು.
ಹಾ
ನಾ ಕೇಳಿದ ವಿಷಯ
ಹೌದು,
ಖರೆ ಹೇಳ್ದಿ ಸಿಕ್ಕಿ ಬೀಳ್ತಿ,
ಖರೆ ಹೇಳಿ ಸಿಕ್ಬಿಡ್ತಾರೋ.
ಸುಳ್ಳಾರ್ದಿ ಸುಟ್ಕೊಂಡು ಸಾಯ್ತಿ.
ಆಯ್ತು, ಹೆಂಗ್ ಮಾಡತ್ತೀರಿ ಆಕಿಗೆ?
ನಿನಗೆ ಎರಡು ಕಡೆ ಮುಳ್ಳದಾವು.
ಹಾ ಹಾ
ವಿಚಾರ ಮಾಡಿ ಇಲ್ಲಿ ಅಂತೂ ಬಿಡು, ಇಲ್ಲಿ ಅಂತೂ ಹೇಳಂಗಿಲ್ಲ.
ಹಾ ಹಾ
ನೀ ಎಲ್ಲಿ ಬಾ, ನಾ ಇದ್ದಪ್ಪ ಅಂತಂದ್ರ ಅದೊಂದು ತರ್ಕ ಮಾಡ್ಕೊಂಡು ಕರ್ಕೊಂಡು ಬಾ, ಎಲ್ಲಿ ಅದು ನೋಡು.
ಹೌದ್ ಹೌದ್ರಲ್ಲ. ಏನ್ ಹೇಳತ್ತ ಹೆಣ್ಮಗಳು? ಏನೋ ಆಕಳ ಗೋಮತ್ ಹೊಡೆದದ ವಿಷಯ ಅದು ಕ್ಲೋಸ್ ಆಗಿತ್ತು, ಮತ್ತೆ ತೆಗೆದಾಳ.
ಹಾ
ನಿಮ್ಮ 16,000 ಆಕಳ ಒಳಗ್ ಬಂದ ಹೋರದ ಎಲ್ಲ ಒಮ್ಮೆ ಬಂದ ಗಂಟೆ ಬಿತ್ತು ಅಂದ್ರೆ ಹೆಂಗ ಮಾಡ್ತಿ?
ಹಾ ಏ ಆದ್ರ ನಮಗ್ ತಿಳಿಯಲ್ಲಪ್ಪ, ಏ ಆದ್ರ ಮಕ್ಕಳು ಪಕ್ಕ ಹೇಳಕಿ
ಹಾ ಹಾ ನಂಬರ್ ಖರ್ಚು ಬರ್ರಿ ನೀವು, ನಂಬರ್ ಖರ್ಚ ತಿಂಗಳಾನ್ಗತ್ಲೆ.
ನೋಡ್ರಿ. ಅವು ಕೋಕ್ ಶಾಸ್ತ್ರ ಕಂಡಪಟ್ಟಿ ಓದ್ಯಾಳ, ಅವು ಗುಪ್ತಿರ್ತಾವ ಮಾತ, ಅವು ನಮ್ಮ ಹತ್ರ ತಲೆಗೆ ಬರಬಾರ್ದಪ್ಪ.
ಹಾ ಹಾ ಗೊತ್ತಿರ್ತಾವು. ಯಾಕ್ರಿ
ಏ ಅದ್ರ ಏನ್ ಸುಖ ಐತಿ ಅಂತಿಲ್ಲ.
ಸುಖ ಇಲ್ಲತ್ರಿ? ಎಲ್ಲಿ ಅಲ್ಲೇ ಒಳಗ ಐತೈತ್ರಿ ನಾ ಮರಿಗೆ.
ಹೋಲ್ ಬಿಡ್ಲತ್ರಿ ಏನು.
ಏ ಸರು ಸಂಪತ್ತು ಒಳಗುಣ ಶಿವನಿಗೆ ಕರಮ ಅಂತ ಸತ್ಯ ಇಲ್ಲ. ಏ ಮರಮ ತೋಗ ಒದ್ರು ಮಾತಗೊಳ್ಳೇನ. ಎಲ್ಲಾರು ಕೊಲ್ಲುದು ಹುಟ್ಟಿಸೋದು ಮಾಡೋದಕ್ಕ ಬಲ್ಲ ಹೇಳೇನ. ತ್ರಿಪುರ ಸಂವರ ಮಾಡೋದಕ್ಕ ಶಿವನಿಗೆ ಬಿತ್ತು ಕಾರಣ. ಏ ಗಜಾಸುರ ದೈತನ ಮರಣ ಮಾದೇವಾಕ ತಗೊಂಡು ಪ್ರಾಣ. ಏ ದುಷ್ಟ ನಿಗ್ರಹ ಶಿಷ್ಟ ಪರಿಫಲ ಮಾತ ಬಲ್ಲೇನ. ನಮ್ಮ ಲೋಕನಾಥ ಮಾಡೋ ಕ್ರತ ರೀತಿ ಅಲ್ಲೇನ. ನಮ್ಮ ಲೋಕನಾಥ ಮಾಡೋ ಕ್ರತ ರೀತಿ ಅಲ್ಲೇನ. ಏ ದೇವಲೋಕದನ ಸುದ್ದಿ ದೆವ್ವ ಕೇಳ ಸಿಡಗಡ ಸುದ್ದಿ. ನೋವು ತಿಂದಂಗಲ್ಲ ಅಂತೆ ಬಾಳೆ ಹಣ್ಣ. ಸ್ವರ್ಗ ಮೂರ್ತ ಪಾತಾಳ ಕದಿಕ ನಮ್ಮ ಮುಕ್ಕಣ್ಣ. ಸಾಕ್ಷಾತ್ ಸಾಂಬ ಶಿವಂದ ಐದ ಮುಖದ ಕೇಳ ನಾಮಕರಣ.
ಏ ಬಹಳ ದಿವಸಕ್ಕೆ ಬಿದ್ದಿದ ಗಂಟ ಸುಳ್ಳ ಹೇಳಿ ಹೋಗಲು ಅಂಟ. ಲೇ ವಾಮ ತತ್ವ ಗುರು ಪುರುಷ ಭುಜಂಗ ಭೂಷಣ ಸದೋ ಜಾತ ಈಶಾನ್ಯ ಪಂಚಮುಖದ ಪ್ರಕರಣ. ಸದೋ ಜಾತ ಪಂಚನ ಪ್ರಕರಣ ಗೊಂಜಾದ ಕರ್ಣ. ಏ ಅಂದಿನ ಹಿಡಿದ ಇಂದಿನ ತನಕಲು 28 ಯುಗಗಳು. ಏ ಪೈಲ ಇಲ್ಲ ಈಚೆ ಕಡೆ ಹುಟ್ಟಿತು ಹೆಣ್ಣ. ಹಿಂಗ ಕಾಶಿಯಾಸ ಋಷಿ ಬರೆದ ಇಟ್ಟಿದ ಪುರಾಣ ಮತ್ತ ವಾಲ್ಮೀಕಿ ಬರೆದ ರಾಮ ರಾಮಾಯಣ. ಏ ನಾದ ಬಿಂದು ಜಲಾರೈತು ಕಲಾತೀತ ಲಿಂಗ ಆಯಿತು. ಏ ಪಲ್ಯ ಮಾರೋ ಮಲ್ಯರ ನೀವ ಕುಣಿಬೇಡ ಟಂಟೋಣ ನಿಮ್ಮ ಪಿಲ್ಲ ಚೆಲ್ಲ ಪಿಲ್ಲ ಆದ ಹೊಡೆದಾರ ಗಾನ. ನಿಮ್ಮ ಪಿಲ್ಲ ಚೆಲ್ಲ ಪಿಲ್ಲ ಆದ ಹೊಡೆದಾರ ಗಾನ.
ಪಾರ್ವತಿ.
ಪಾರ್ವತಿ ಮಗ ಎಂದು ಹೇಳತಿದ್ದ ಗಣಪತಿ ಹವದು ಗಣಪತಿ. ಅವನ ತಂದೆಯ ಅಧಿಪತಿ ಹವದು ಅಧಿಪತಿ ಹೋಗಿ. ಅವನ ತಂದೆಯ ಅಧಿಪತಿ ಹುಡುಗಿ ಅಧಿಪತಿ. ಹರುಣಿ ತಪಸ್ಸಿಗೆ ಹೋದಾಗ ಮಾಡ್ಯಾಳ ಹಾದರಗೀತಿ
ಅದಕ್ಕೆ ಏನಾಯ್ತು?
ಏನಾಗಿತ್ರಿ ಇಲ್ಲಿ? ಪಾರ್ವತಿ ಮಗ ಯಾವ ಹರುಣಿ ತಪಸ್ಸಿ ಹೋದಾಗ ಮಾಡ್ಯಾಳ ಇವ್ರು ಹಾದ್ರಗಿತ್ತಿ
ಗಣಪತಿ ಅದು ಆದ್ರ ಮಾಡಿ ಮಾಡ್ದಂಗೆ ಆಗಿತ್ತು.
ಆದ್ರ ಮಾಡ್ದಂಗಾರಿ ಅದ.
ಅವನಿಗೆ ಗೊತ್ತಿತ್ತು, ಯಾಕಂತ ಇವ್ ನನ್ನ ಮಗನೇ ಅಲ್ಲ ಅಂತ ತಿಳಿದು ಅದಕ್ಕೆ ಜಡದಪ್ಪ ಅಂದ ಅವನಿಗೆ.
ಹಾ ಹಾ ಎಡದ ಕೊಂದಾನ ಹೊಡೆದ್ರ ರುಂಡ ಎಲ್ಲಿ ಹೋಗಿ ಬಿದ್ದೈತಿ ಗೊತ್ತಿಲ್ಲ.
ಈಕಿಗೇನು ಗೊತ್ತಿಲ್ಲ. ಹೌದು,
ಅದಕ್ಕೆ ಜಡದ ಕೊಂದಿದ ಜಗಪತಿ ಕೊಂದಿದ ಜಗಪತಿ ಹೋಗಿ.
ಸೀತಾ.
ಸೀತಾ ಲವ ಕುಶಗೇನ ಹಡಿಯ ತಾಳ ತನ್ನ ಮೋತಿ, ಹವದು ತನ್ನ ಮೋತಿ. ವಾಲ್ಮೀಕಿ ಮಾಡಿದ ಉತ್ಪತ್ತಿ ಮಾಡಿದ ಉತ್ಪತ್ತಿ
ಹೋಗಿ
ವಾಲ್ಮೀಕಿ ಮಾಡಿದ ಉತ್ಪತ್ತಿ ಮಾಡಿದ ಉತ್ಪತ್ತಿ.
ಹೋಗಿ
ಅದಕ್ಕೇನು ಕೇಳ್ತಾಳ ಹೆಣ್ಮಗಳು, ನಿಮ್ಮವ್ರು ಯಾರ ಗಂಡಸರ ಯಾರನ್ರ ಉತ್ಪತ್ತಿ ಮಾಡಿದ್ರಂದ್ರೆ ಹೇಳು.
ಜಗತ್ತಿನ ಉತ್ಪತ್ತಿ ಮಾಡ್ಯಾರಲ್ಲ ಪರಮಾತ್ಮ, ಮತ್ತೆ ಮತ್ತೆ ಯಾಕೆ ಮಾಡ್ಬೇಕು?
ಅದಕ್ಕೇನು ಮಾಡಿದ ವಾಲ್ಮೀಕಿ?
ಕೇರಿ ಮನೆ ಹೇಳ್ತಾರೆ.
ಈಕಿ ಮಾಡ್ಯಾಡ್ರಿ ಅವ್ ಮೈಯಾನ ಮಣ್ಣ ಮೈಯಾನ ಒಳಗಿನ ಒಂದ್ ಜರ ಮಣ್ಣು ತೆಗೆದು ಗಣಪತಿನ.
ಎಲ್ಲಿ ಮಶೀನಾದಾಗ?
ಹಾ, ಮಸೀಬ್ನಾದಾಗ ಇರ್ಬೇಕು.
ಇಲ್ಲಿ ಬರ್ನ ಕಡೆ ಈ ಕಡೆ ಮಶೀನ ಅಂತಾರೆ.
ಹಾ ಹಾ, ಆ ಕಡೆ ಏನತ್ತಾರ್ರಿ?
ಆ ಕಡೆ ಕೂಗಾಡ್ದಕ್ಕೆತ್ತಾರೆ.
ಅಲ್ಲಿ ಗೋಗಾಡ್ದಾಗ ಕೇತಾರು.
ಮತ್ತೆ ಈ ಕಡೆ ಬೆಳಗ
ನಮ್ಮೂರ ಬೆಳಗಾವ್ ಸೈಡ್ ಹೋದೇವು ಅಂದ್ರ
ಬೆಳಗಾವಿ ತಾಲೂಕು ಹೊಸ ಯಾವ್ದಪ್ಪ ಅದು?
ಕೋತಳಿ.
ತಿಳಿ ಅಂತಾರ.
ಊರೇ ಎಟ್ಟದಾವು ಎಟ್ ಊರಾಗ್ರಿ
ಈಕೆ ಯಾವ ಮೋರಿಯಾಗಾರ ಹುಟ್ಟಾಳ ಅನ್ಬೇಕು.
ಹುಟ್ಟ್ಯಾಳ ಯಾವಲ್ ಯಾವಲ್ ಐತ್ರಿ?
ಹಾ,
ಎಲ್ಲಾ ಕಡೆ ಒಂದ್ ಜರ ಜರ ಬಿದ್ದಿರ್ಬೇಕ್ರಲ್ಲೇ.
ಇದು ಚರಿತ್ರೆ ಬಹಳ ದೊಡ್ಡದು,
ಏ 9 ಚೌಕ ಪದ ಐತ್ರಿ.
ನನಗೆಲ್ಲ ಗೊತ್ತೈತಿ.
ಹಾ ಹಾ,
ಖರೆ ಅಕ್ಕಿ ಎಲ್ಲ ಬಿಚ್ಚಿ ಹೇಳ್ತಾಳ, ನಾ ಹೇಳಂಗಿಲ್ಲ.
ಹೌದಾ? ಹಾದಿ ಮ್ಯಾಗ ನಿತ್ತಾಳ, ತೆರ್ಕೊಂಡ ನಿತ್ತಾಳ ತಿನ್ಕಾನ ಹೇಳ್ರಿ, ಮತ್ತೆ ಯಾಕೇನು ಹೇಳ್ತೀರಿ ಅದನ್ನ?
ಮಾಡಿದವ್ರು ಪಾಪ, ಆಡಿದವ್ರು ಕಳೆದಿರ್ತ, ಯಾಕೆ ಅನ್ಬೇಕು ನಮ್ಗೆ?
ಹಾ ಹಾ, ಎಬ್ಸ್ಕೊಂಡ್ ನಿಂತವ್ರದ್ದು ಯಾನು ಮುಚ್ಚಲಾಕ ಬರಲ್ರಿ. ಹೇ ರಕ್ಕಿನ ಶಾಖ ಬಿದ್ದು ಶೇಖಂಗ ಹಾಡವಲ್ಲ, ಲೇ ಲೆಕ್ಕಿ ಪೋಕಿನ ಕೊಕ್ಕಿ ಕಿತ್ತದಕ್ಕೆ ಬಂದೇನ ಚಮನ, ಕಕ್ಕಿ ಕಾಯಿ ತಿಂದು ನರಿ ಮಾಡ್ಕೊಂಡಂಗ ಆಯ್ತು ಮಾರಾನ, ಲೆಕ್ಕಿನ ಮೇಲೆ ಪದ ಹಾಡೋದಕ ಬೇಕ ಭೌತ್ರಾನ.
ನಮ್ಮ
ನಮ್ಮ ಲೋಕನಾಥ ಮಾಡುವಂತ ರೀತಿಯಲ್ಲೇ
ಏ ದತ್ತಾತ್ರೇಯ ಮೂರ ತಲಿ ಯಾಕಾಗ್ಯಾವಂತೇದು? ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿ ಮಾಡಿದ್ರು ಪ್ರಯಾಣ, ಭಕ್ತಿಗೆ ಮೆಚ್ಚಿ ಬಂದಿವಿ ಏನು ಬೇಡ್ತಿ ಬೇಡ ಅಂದಿರೋ ಜಾನ, ಭಕ್ತಿಗೆ ಮೆಚ್ಚಿ ಬಂದಿವಿ ಏನು ಬೇಡ್ತಿ ಬಂದಿರೋ ಜಾನ.
ಏ ಮೂರು ಎಣ್ಣೆ ಉದರ್ದು ಹುಟ್ಟಿ ಉದ್ಧಾರ ಮಾಡ ಅಂದ ಶ್ರೇಷ್ಠಿ. ಏ ಇದೇ ಕಾರಣ ದತ್ತಾತ್ರಿ ಮೂರು ಮುಖ ಪಡದಾನ. ಮುಂದ ಕೇಳ ಬಬ್ರುವಾನ ತಂದಿಗೆ ಯಾಕ ಹೊಡದಾನ? ಮುಂದ ಕೇಳ ಬಬ್ರುವಾನ ತಂದಿಗೆ ಯಾಕ ಹೊಡದಾನ? ಅದಕ್ಕೆ ಏನು ಹೇಳತ್ತಾಳೆ ಹೆಣ್ಮಗಳು?
ಹಾ, ಏನಂತಾಳ?
ಏನು ಒಂದು ಆಕಳಿತ್ತು, ಕತಿ ಹೇಳತ್ತಾಳ್ರಿ.
ಕತ್ತಿ.
ಹಾ ಹಾ.
ಅವ್ ಏನ್ ಮಾಡ್ತೀರಿ ಫಲಾನಿ ಇಲ್ಲ.
ಏನೋ ಒಂದು ಆಕಳಿತ್ತತ್ತ, ದನ ಕಾಯಿಲೆ ಹತ್ತಿದ ಹುಡುಗ ರಾಮತೀರ್ದವ.
ಹಾ. ಹಾ.
ನಾಲ್ಕು ಆಕಳಿದ್ದು ಒಂದು ಹೋರಿಕರ ಹುಡ್ತತ್ತ.
ಹಾ.
50,000ಕ್ಕೆ ಮಾಲಕ ಆದತ್ತ. 50,000ಕ್ಕೆ ಮಾಲಕಾಗಿ ಅದೇನು ಉಟ್ಕೊಂಡು ದೋತ್ರ ಖಬರ್ ಇದ್ದಿದ್ದಿಲ್ಲತ್ತ ಕತಿ ಹೇಳತ್ತಾಳ.
ಹಂಗೆಲ್ಲ ಆತದೇನು?
ಈಕಿನಂತ ಒಬ್ಬಾಕಿ ಏನ್ ಮಾಡ್ಯಾಳ್ರಿ? ಏನು ಗಂಡನ ಕೂಡ ಜಗಳ ತೆಗೆದಳ. ನಾ ಇಂದ ಶನಿವಾರ ಸಂತೆದ, ನಾಳೆ ರವಿವಾರದ ಸಂತಿಗೆ ಹೋಗಿ ಬರಕಿದ್ದೀನಿ, ನನಗೆ 100 ರೂಪಾಯಿ ಬೇಕು.
ಹಾ. ಹಾ.
ಯಾಕ? ಏ ನಾನು ಕುಬಸರ್ದ ಕುಬಸ ತರ್ಲಾಕ ಹೋಗವದನ ಜಗಳ ತೆಗೆದುಕೊಂಡು ಕುಯ್ತು.
ಹ್ಮ್.
ಯಾನು ಸುಡುವಾರಕತ್ತೇಳಿ ಹರಿದಾವಿಲ್ಲ, ತೊಗೊಂಡ್ ಬರ್ಲಿತ್ತ 100 ರೂಪಾಯಿ ಕೊಟ್ಟ ಗಂಡ.
ಹಾ, ಕೊಡ್ ಪಾಪ ಏನು.
ಕೊಟ್ಟಿವ.
ಹಾ.
ಏನ್ ಮಾಡ್ಯಾಳ್ರಿ ಮೆಶಿಬ್ನಾಳ ಇದ್ಯಾ?
ಹಾ.
ಈ ಕುಬ್ಸ ತರುದನಿಗ್ಯಾಗ ಕುಬ್ಸ ತಗೊಂಡಾಳ, ಒಂದ್ ನಾಲ್ಕು ಇಪ್ಪತ್ತು 80 ರೂಪಾಯಿ ಕೊಟ್ಟಾಳ.
ಏನಾತು? ಕೊಟ್ಟಾಳ.
ಕುಬ್ಸ ತಗೊಂಡಾಳ.
ಹೌದು.
ಕುಬ್ಸ್ ಖಣ ತಗೊಂಡಾಳು.
ಹೌದಲ್ಲ.
ಇನ್ನು ಹೊಲಸ್ಬೇಕಲ್ಲ.
ಹಾ.
ಹೊಲಸಲಾಕ ಶಿಂಪ್ಗ್ಯಾನ ಅಂತೇಳಿ ಹೋದಾಗ ಅಲ್ಲೊಂದು 20 ರೂಪಾಯಿ ಬೇಕಲ್ಲ.
ಏನಾತಪ್ಪ? ಹಾ.
ಅಲ್ಲೊಂದು 20 ರೂಪಾಯಿ ಕೊಟ್ಲು.
ಕೊಟ್ಲು.
ಎಲ್ಲ ಮಾಪ ತಗೊಂಡ ಪದ್ಧಸಿರಿ ಕುಬ್ಸ ಹೊಲಸ್ಕೊಂಡು ಮನೆಗೆ ಬಂದು ನಸಿಕಿನಾಗ ಎದ್ದು ಸೋಮವಾರ ಇತ್ತು.
ಹಾ. ಹಾ.
ಸೋಮಲಿಂಗ ದೇವರಿಗೆ ಹೋಗಿ ಕಾಯಿ ಹೊಡ್ಕೊಂಡು ಬರ್ಬೇಕಾಗಿತ್ತು.
ಮುಂದೇನಾತಪ್ಪ?
ಏನು ಮಾಡ್ಯಾಳ ಕುಬಸದ ದನಿಗ್ಯಾಗ ನಸಿಕಿನಾಗ ಎದ್ದು?
ಕುಬಸಿಲ್ಲ.
ಕುಬಿಸಿನ ದನಿಗ್ಯಾಗ ಬರಾಬರ ಜಳಕ ಮಾಡ್ಯಾಳು, ಮ್ಯಾಗ ಕುಬಸ ಒಂದು ಸಿಗಿಸ್ಯಾಳು.
ಹಾ. ಹಾ.
ಹೊತ್ತು ಮಾರಿ ಟೈಮಿಗೆ ಬರಾಬರ ಹೋದಳು. ಬಂದಳು ಊರಾಗ ಬಸ್ ಸ್ಟ್ಯಾಂಡ್ದಾಗ ಕುಲಕರ್ಣಿ ಅಂಗಡಿಗೆ.
ಹಾ.
ಏನು ಮಾಡ್ಲಿ ಅಂಗಡಿಯಾಗ ಬಂದ?
ಹಾ.
ಓ ಗೌಡ್ರ ಗೌಡ್ರ, ಮತ್ತೆ ದೇವ್ರಿಗೆ ಹೋಗಕ್ಕೆದನು, ಈಗ ಯಾರು ಮಂದಿಲ್ಲ, ಲಗುಟ್ ಹೋಗಿ ಬರಕ್ಕೆದನು.
ಹಾ.
ಕುಬಸ ದಾನಿಗೆ ಒಂದ ಜಳಕ ಮಾಡ್ಯಾಳ, ಕುಬಸ ಅಂತ ತೊಗೊಂಡಾಳ, ತೆಳಗಿಂದ ಏನೋ ಇಲ್ಲ, ಬಂಗ ಬೈಲಿನ.
ಹಾ.
ಬಂದಳು, ಗೌಡ್ರ ಗೌಡ್ರ, ತೆಂಗಿನಕಾಯಿ ಉದ್ಕಡಿ ಸಾಕ್ರಿ ಕೊಡ್ರಿ.
ಹಾ.
ಏ ತಂಗಿ, ಹಿಂಗ್ಯಾಕ ನೀ ಹಿಂಗ್ಯಾಕ ಬಂದಿದಿ?
ಹಾ.
ಹೊಸ ಕುಬಸ ಐತ್ರಿ, ಗಂಡ 100 ರೂಪಾಯಿ ಕೊಟ್ಟಾನು.
ಹಾ.
100 ರೂಪಾಯಿ ಕೊಟ್ಟ ನಿನ್ನೆ ಹೊಲ್ಸ್ಯಾನ ಸಿಂಪಿಗೆ ಏಟು ಪದ್ಧಸಿರಿ ಹೊಲ್ದ ನೋಡ್ರಿ.
ಹಾ.
ಅದ ಇವನು ಇದಕ್ಕೆ ಏನು ನಿನ್ನೆ ಚಲೋ ಇತ್ತು, ತೆಲಿಗಿಲಿ ಕೆಟ್ಟೈತೇನ, ಒಳಗ ತೆಳಗಿಂದೆಲ್ಲ ಹಂಗ ಕಾಡ ಹಂದಿಗತ್ಲೆ ಹಂಗ ತಿರುಗಾಡ್ಲ ಐತಿ, ಮ್ಯಾಗ ಒಂದ ಹಾಕೈತಿ, ಬರೀ ಮ್ಯಾಗ ನೋಡ್ಲ ಐತ್ಲೆ.
ಹಾ. ಹೌದಲ್ಲ.
ಗೌಡ್ರು ಕೊಡ್ರಿ. ಈಗ ಆತನ ಗೌಡ್ರು ತಲೆ ಕೆಟ್ಟಂಗ ಕಾಣಿಸ್ತೈತಿ, ಗೌಡ್ರು ಕೊಟ್ಟ. ಆದಳು.
ಏನ್ ಮಾಡಿದ್ರು?
ಹೋಗಿ ಅಲ್ಲೇ ಹೊರಗಿಂದ ಬರಾಬರ ಇದನ್ನ ಗಾಯ ಮಾಡ್ಕೊಂಡು ಊರೆಲ್ಲ ತೋರ್ಸ್ಬೇಕಲ್ಲ ಕುಬಸ. ಕುಬಸ ದನಗಾಗದ. ಅಲ್ಲಿಂದ ಬಂದಳು. ಈಕಿ ಗೆಳತಿ ಅಂತೇಳಿ ಬಂದಳು. ಏ ಗಂಗಿ ಗಂಗಿ, ಇನ್ನ ಅದು ಗಂಗಿ ಮೋತಿ ತಕೊಂಡಿದಿಲ್ಲ, ಅದ ಗಾಂಡಕ್ ಬುತ್ತಿ ಕಟ್ಟಿದ ಕುಡ್ದನಿಗ್ಯಾಗ ಇತ್ತದ. ಗಂಗಿ ಗಂಗಿ ಏನದ ಸಂಗಿ ಇದ್ಯಾ ಏನ್ ಮಾಡ್ತೀನಿ, ನನ್ನ ಗಂಡ ನೀನ್ 100 ರೂಪಾಯಿ ಕೊಟ್ಟನ ಕುಬಸ ಹೊಲ್ಸ್ಕೊಂಡ್ ಬಂದನ.
ಅಲ್ಲ.
ಏ ಕುಬಸ ಸುಡುವಾರ ಯಾಕ, ಮತ್ ತೆಳಗಿಂದ ಯಾಕೆ ಹೊಲ್ಸಿಲ್ಲ?
ಬರೋಬರ್ ಐತಲ್ಲ.
ಕುಬಸ ದನಗ್ಯಾಗ ಮಾರ್ತಾ ಬಂದನ. ಈ ಗಪ್ಪನೆ ಒಂದು ಸೀರಿತ ಇಲ್ಲೇ ಉಟ್ಕೋತ ನೀನ ಯಾರು ನೋಡಿಲ್ಲ ಅನ್ಲತ್ತಾಕಿ. ನೀ ಹೇಳ್ದಂದ್ರ ನನ್ಗೋದ ರಗಡ, ನಿನ್ನ ಮರ್ಯಾದೆ ನಿನಗ್ ಗೊತ್ತಿಲ್ಲ, ಮಂದಿಗೇನ ಹರಿಲಾಕ್ ಹೋಗ್ತೀರಿ.
ಇಂಥದ್ದು ಇದಕ್ಕೆ ಇದು ಪುರಾಣ ಕುಬಸದ ವಿಚಾರ ಮಾಡಿದ್ರಿ.
ಹಾ ಹಾ ಹೌದು ಹೌದು.
ಈಕೆ ಕುಬಸ ಅಂತ ನೀವು ವಿಚಾರ ಮಾಡ್ರಿ ನೀವು.
ಎಂತದೈತ್ರಿ?
ಆಕೆ ಹೀಗೆ ಮಾಡಿ ನಿಂತ ನೋಡ್ರಿ, ಅದ ಎಲ್ಲ ತುಂಬಾ ಕಾಣುತ್ತೆ.
ಇಂದು ಎಲ್ಲಾ ಸುತ್ತಗಟ್ಟಿ. ಹೌದ್ ಹೌದ್ರಲ್ಲ, ಹೆಣ್ಮಕ್ಳಿಗೆ ಮರ್ಯಾದೆ ಐತಿ ಖರೆ, ಈಕಿಗೆ ಇಲ್ಲತ್ ನೀವು ಇನ್ಕಾನ ಹೇಳಿರ್ಲ.
ಹೌದಲ್ಲ?
ಅದಕ್ಕ ಮತ್ತೇನ್ ಹೇಳ್ತಾಳು?
ಮೊದಲು ಹೆಂಗಿತ್ರಿ? ಎಪ್ಪಿಯಾಗಿ ಹೆಂಗ ಇಲ್ಲಿ ಏನು?
ಅದಕ್ಕೇನ್ ಹೇಳ್ತಾಳು ಹೆಣ್ಮಗಳು?
ಈಗಿನ ಕುಬಸ ಮತ್ತ ಆಗಿನ ಅರ್ವಿ, ಆಗಿನ ಡ್ರೆಸ್ ಎಂತವಿದ್ದುರಿಯಪ್ಪ ನೋಡ್ರಿ.
ಬ್ಯಾರೆ ಅದಾವ್ರಿ. ಎಂತಾವ್ರಿ? ಹಾ.
ಮೊದಲು ಹೇಗೆ ಇತ್ತ ನಮ್ಮ ನಾಡ, ಬಟ್ಟಿ ಒಳೆ ಜಾಣ, 3 ರೂಪಾಯಿ ಜೋಡ ಕೈ ಮಗ್ಗದ ಸೀರಿ, 3 ವರ್ಷ ತಾಳುಣಿಕಿ ಬರೋಬ್ಬರಿ.
ಕೈ ಮಕ್ಕದ ಸೀರಿ, ಏನು 3 ವರ್ಷ ತಾಳಣಿಕೆ ಬರೋಬ್ಬರಿ.
ಫ್ಯಾನ್ಸಿ ಸೀರೆ ಬಂದು ಮಾಡಿ ಅವು ಕೇಡ ಉಡವ್ರಂತ ಮೋಡ.
ಹೌದ್ ಹೌದ್ರಲ್ಲ.
ಬದ್ಲೇ ಇರೋದು ಬಹಳ ಜನ ಛೀ ಮಾರಿ ತೊಯ್ದಾಗ ನೋಡ್ರಿ ಐಶ್ವರಿ.
ಈಗಿನ ದಿನಮಾನದಾಗ
ಇವು ಮುಂಜಾನೆ ನೀರ್ ಮೇ ಮೇಲೆ ನೀರ್ ಹಾಕೋತಾವ ನೋಡ್ರಿ ಬೇಕಾರೆ.
ಹಾ ಹಾ ಹೆಂಗ್ರಿ?
ಏನೋ ಬದ್ಲೆ ಇದು ಬಾಳ ಅದಕ್ಕಿಂತ ಲತ ಎಲ್ಲ ಕಾಣ್ತದ ಮೇಲ.
ಅಂತ ಅರ್ಬಿ ತಂದಾರ ಈಗ ಇವ್ರು.
ಈಗಿಂತ ಸೀರೆ ಆಗಿಂದ ಎಂತವು
3 ವರ್ಷ ಬರೋದು ಬರೋಬ್ಬರಿ. 3 ವರ್ಷ ಬರ್ತಿತ್ತ ಅವಾಗ ಬರೋಬ್ಬರಿ.
ಅದಕ್ಕೆ ಇದಕ್ಕೆ ಬಹಳ ವ್ಯತ್ಯಾಸ ಆಕತಿ.
ವ್ಯತ್ಯಾಸ ಆಗ್ತದ.
ಇನ್ನ ಏನೇನು ಬರ್ತದ ನೋಡಕತ್ರಿ.
ಏ ಮೂರ ಲೋಕ ಪುಂಡ ಅರ್ಜುನ ಮಾಯ
ಬೀಳಲಿಲ್ಲ.
ಏ ತಾಯಿ ಎಂಬು ಪಾನ ಹಿಡಿದ ಪಾರ್ಥ ಪಾಲಗೋಣ ಪಾಪಕ ಒಂದಂದ್ರ ಶಾಪ ಕೊಟ್ಟಳ ವಿನಾಕಾರಣ ಮಗ ಮನೆಗೆ ಬಂದ್ರ ಮಂಚಕ ಕರೆಯುವುದು ಹೆಣ್ಣಿನ ದರಮೇನ.
ಏ ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಕಂದಗಳ ಒರೆಸುದಾಕ. ಲೇ ಸಹಸ ವರ್ಷ ಜಪ ಮಾಡಿ ಶೇರಾಳಾರ್ಯಾನ ಶಕ್ತಿ ಹೆಚ್ಚಿಗಿದ್ರ ಯಾಕ ಡೊಗ್ಗಳ ಶಿವನ ಚಾರಣ?